ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡವರಿಗೆ ನಾಚಿಕೆ ಬರಬೇಕು, ಬಳಕೆ ಆದವರಿಗೆಲ್ಲ ನಾಚಿಕೆ ಬರಬೇಕಾಗಿರ್ತಕ್ಕಂಥದ್ದು. ಎಷ್ಟು ಶತಮಾನ ಅಂತ ಹಿಂಗೆ ಬಳಸ್ಕೋತೀರಿ? ಯಾರ್ಯಾರು ಹಿಂಗೆ ಬಳಸ್ಕೋತೀರಿ ಅಂದರೆ, ನಾವು ಪ್ರಧಾನಮಂತ್ರಿ ಅಲ್ಲಿದ್ರು ನಮಗೆ ಬಿಡಲಿಲ್ಲ ನೀವು, ಮುಖ್ಯಮಂತ್ರಿ ರಾಷ್ಟ್ರಪತಿ ಆದ್ರೂ ಬಿಡಲಿಲ್ಲ ನೀವು, ನಾವು ವೇಶ್ಯ ಆದಂಥ ಹೆಣ್ಮಗಳಾದ್ರೂ ಬಿಡಲೇ ಇಲ್ಲ ನೀವು. ಹಾಗಾದ್ರೆ ಏನು ಕೋಪ ಬರ್ತದೆ, ಎಷ್ಟು ಸಿಟ್ಟು ಬರ್ತದೆ ಅಂದರೆ, ಆ ರೀಲ್ನೊಳಗೊಬ್ಬ ಏ ನಿನ್ನ ಏನೋ ಎಂಗೇಜ್ಮೆಂಟ್ ಆಗಿತ್ತಂತಲ್ಲೋ, ಹೌದು, ಯಾಕೋ ಕ್ಯಾನ್ಸಲ್ ಆಯ್ತಂತಲ್ಲ, ಹೌದಪ್ಪ ಕ್ಯಾನ್ಸಲ್ ಆಯ್ತು ನನಗೆ, ಯಾಕೋ ಕ್ಯಾನ್ಸಲ್ ಆಯಿತು, ಹುಡುಗಿ ಹಾಸನದವಳಂತೆ. This is reel, ಇದು ರೀಲ್ ಆಗ್ತಾ ಇದೆ. ಸೊ ಇಂಥವುಗಳನ್ನೆಲ್ಲ ಕಡಿವಾಣ ಹಾಕಲಿಕ್ಕೆ ಸರ್ಕಾರಕ್ಕೆ, ಮಹಿಳಾ ಆಯೋಗಕ್ಕೆ ಇದು ಸಾಧ್ಯ ಆಗಬೇಕು ಅಂತೇಳಿ ನನಗೆ ಗೊತ್ತದೆ. ನಾವು ಸರ್ಕಾರ ಹೇಳಿದ್ರಲ್ಲ, ಆ ಪಕ್ಷ ಈ ಪಕ್ಷ ಆ ಪಕ್ಷ ಅಲ್ಲ ಸರ್, ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ಗಂಡಸರು ಗಂಡಸರೇ. ಹಂಗಂತೇಳಿ ಎಲ್ಲ ಗಂಡಸರು ಬ್ಲೇಮ್ ಮಾಡ್ತೀನಿ ಅಂತಲ್ಲ. ನಮ್ಮ ಜೊತೆ ಒಳ್ಳೆ ಗಂಡಸನು ಹರ, ಬುದ್ಧನ ಬಸವಣ್ಣನ ಗಾಂಧಿಯನ್ನ ಮತ್ತು ಭಾಳ ಒಳ್ಳೆಯವ್ರನ್ನ ಹರ. ಆದರೆ ಗಂಡಸುತನ ಅನ್ನುವ ಧಿಮಾಕದಲ್ಲ, ಹೌದಲ್ಲ? ಆ ಧಿಮಾಕನ್ನು ಪ್ರಶ್ನೆ ಮಾಡ್ತೀವಿ ನಾವು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಬೇಲಿ ಕೈಯ ಮೈವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಹಾಲು ಮಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರ್ವೇನಯ್ಯ ಕೂಡಲ ಸಂಗಮ ದೇವ. ಇದು ಒಲೆ ಹತ್ತಿ ಉರಿಯೋದಲ್ರಿ, ಬ್ರಹ್ಮಾಂಡ ಹತ್ತಿ ಉರಿಯೋದು. ಇದು ಬ್ರಹ್ಮಾಂಡ ಹತ್ತಿ ಉರಿದಿರ್ತಕ್ಕಂಥದ್ದು ಪುರಾಣದೊಳಗೆ ಸಾಕ್ಷಿಯವ. ಹೆಣ್ಣನ್ನು ನೋಡ್ರಿ, ಪಕ್ಷಗಳು ಗೆದಿಲಿಕ್ಕ ಸೋಲಕ್ಕ ನಮ್ಮ ಬುದ್ಧಿಯನ್ನಂತೂ ಬಳಸ್ಕೊಂಡಿಲ್ಲ ನೀವು. ನಮ್ಮ ಶರೀರೇ ಬೇಕಾ ನಿಮಗೆ? ನಮ್ಮ ಶರೀರ ಜೊತೆನೇ ಆಟ ಆಡ್ಬೇಕಾ ನೀವು? ನಮ್ಮ ಅವಯವಗಳ ಜೊತೆನೇ ಆಟ ಆಡ್ಬೇಕಾ? ಯಾರಿಗೆ ಯಾರನ್ನು ಸೋಲಿಸ್ಬೇಕನ್ನುವ ಕಾರಣಕ್ಕಾಗಿ ಹೆಣ್ಣು ಮಕ್ಕಳನ್ನು ಈ ರೀತಿ ಬೇಕಾಬಿಟ್ಟಿಯಾಗಿ ಅಲ್ಲಿ ಪ್ರೊಜೆಕ್ಟ್ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮೀಡಿಯಾಗಳು ಬಳಸ್ತಿರ್ತಕ್ಕಂಥ ಭಾಷೆ ಇದೆಯಲ್ಲ, ಇದನ್ನು ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ. ಕಾನೂನಲ್ಲಿರ್ತಕ್ಕಂಥ ಬರೀ ತಾರ್ಕಿಕವಾದ ಟೆಕ್ನಿಕಲ್ ಹೋಗಿ ಯಾರನ್ನ ಬಿಡಬೇಕೋ ಯಾರನ್ನ ಒಳಗೆ ಹಾಕಬೇಕು. ಭಾಳ ಜನ ಒಳಗಿರ್ಬೇಕಾದವ್ರು ಹೊರಗರ, ಹೊರಗಿದ್ದು ಬೇಕಾದವ್ರು ಒಳಗರ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈ ಸಮಾಜದ ಒಳಗಡೆ ಇರ್ತಕ್ಕಂಥ ಮಹಿಳಾ ವಿರೋಧಿಯಾದ ಈ ಮನೋಭೂಮಿಕೆಯನ್ನು, ಈ ನಿಲುವು ಮತ್ತು ನೆಲೆಗಳನ್ನು ಕಿತ್ತು ಹಾಕದೆ ನಮಗೆ ಯಾವುದರಿಂದ ಮುಕ್ತಿ ಇಲ್ಲ ಅನ್ನೋದು ಗೊತ್ತಿದೆ ನಮಗೆ. ಹಿಂಗಾಗಿ ಹೆಚ್ಚು ಮಾತಾಡೋದಿಲ್ಲ. ನೀವು ಎಲ್ಲರಿಗೆ ಮಾತಾಡಲಿಕ್ಕೆ ಈಗ ಓಪನ್ ಟು ಹೌಸ್, ನೀವು ಎಲ್ಲರೂ ಮುಕ್ತವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳು ವ್ಯಕ್ತಪಡಿಸ್ಬೇಕು. ಈ ಕೆಲಸ ಮಾಡೋದಕ್ಕಾಗಿಯೇ ನಾವು ಮೂವತ್ತನೇ ತಾರೀಕಿನ ದಿವಸ ಎಲ್ಲ ಪ್ರಗತಿಪರ ಸಂಘಟನೆಗಳಿಲ್ಲ, ಯಾವುದೇ ಒಂದು ಸಂಘಟನೆ ಇಲ್ಲ, ಒಂದೇ ಸಂಘಟನೆ ಇದೆ ಅಂತ ಹಾಗೇನು ತಿಳ್ಕೊಬೇಕಾಗಿಲ್ಲ. ನಮ್ಮ ಜೊತೆ ಎಲ್ಲ ಪ್ರಜ್ಞಾವಂತರಿದ್ದಾರೆ, ಎಲ್ಲ ಸಂಘಟನೆಗಳಿವೆ, ಎಲ್ಲ ಎನ್ ಜಿ ಒಗಳಿವೆ. ನಾವೆಲ್ಲರೂ ಸೇರಿ ಮೂವತ್ತು ಮೂವತ್ತನೇ ತಾರೀಕಿಗೆ ಹಾಸನ್ ಚಲೋ ಮಾಡ್ತಾ ಇದ್ದೀವಿ. ಅಂದ್ರೆ ಅಲ್ಲಿಯ ಮಹಿಳೆಯರಿಗೆ ನಾವು ಒಂದು ಧೈರ್ಯ, ನ ಒಂದು ನೈತಿಕ ಸ್ಥೈರ್ಯ ಕೊಡಬೇಕಾಗಿದೆ, ಒಂದು ಮಾರಲ್ ಸಪೋರ್ಟ್ ಕೊಡಬೇಕಾಗಿದೆ. ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪಲ್ಲ, ಸೂಳೆ ಸಂಕವ್ಯನಂತಕ್ಕಿ ನಾ ಮಾಡಿದ ತಪ್ಪಲ್ಲ ಅಂತ ಹೇಳಕ್ಕೆ ಒತ್ತೆ ಹಿಡಿದು ಮತ್ತೊತ್ತೆ ಹಿಡಿದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತ ರಾಣೆ, ಹೌದಲ್ಲಿ ಸೋಮೇಶ್ವರ ಅಂತ ಹೇಳಿ ನಿರ್ಲಜ್ಜೇಶ್ವರ ಅಂತ ಹೇಳ್ಬಿಟ್ಟಿದ್ದಾಳಕಿ. ದೇವರಿಗೆ ನಿರ್ಲಜ್ಜೆ ಅಂತ ಹೇಳ, ದೇವರಿಗೆ ನಾಚಿಕೆ ಬರ್ಬೇಕು, ನೀನು ನನಗೆ ಯಾಕೆ ನಾಚಿಕೆ ಬರಬೇಕು? ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡವರಿಗೆ ನಾಚಿಕೆ ಬರಬೇಕು, ಬಳಕೆ ಆದವರಿಗೆಲ್ಲ ನಾಚಿಕೆ ಬರಬೇಕಾಗಿರ್ತಕ್ಕಂಥದ್ದು.
ಎಷ್ಟು ಶತಮಾನ ಅಂತ ಹಿಂಗೆ ಬಳಸ್ಕೋತೀರಿ? ಯಾರ್ಯಾರು ಹಿಂಗೆ ಬಳಸ್ಕೋತೀರಿ? ಅಂದರೆ ನಾವು ಪ್ರಧಾನಮಂತ್ರಿ ಅಲ್ಲಿದ್ರು ನಮಗೆ ಬಿಡ್ಲಿಲ್ಲ ನೀವು, ಮುಖ್ಯಮಂತ್ರಿ ರಾಷ್ಟ್ರಪತಿ ಆದ್ರೂ ಬಿಡ್ಲಿಲ್ಲ ನೀವು, ನಾವು ವೇಶ್ಯ ಆದಂಥ ಹೆಣ್ಮಗಳಾದ್ರೂ ಬಿಡಲೇ ಇಲ್ಲ ನೀವು. ಹಾಗಾದ್ರೆ ಏನಿದು? ಹೌದಲ್ಲ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ಲ, ಸಮಾಜದೊಳಗೆ ಈ ಮನೋಭಾವನೆಯನ್ನು ಮೂಡಿಸ್ಬೇಕಲ್ಲ. ಮೂಡಿಸೋದಕ್ಕಾಗಿಯೇ ಮೂವತ್ತನೇ ತಾರೀಕಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಒಂದು ನೈತಿಕ ಬೆಂಬಲವನ್ನು ಸೂಚಿಸುವುದಕ್ಕಾಗಿ ಅಲ್ಲಿರ್ತಕ್ಕಂಥ ಪುರುಷರಿಗೆ ಪ್ರಶ್ನೆ ಇದೆ ಸರ್, ಅವಕಾಶ ಕೊಟ್ರೆ ಎಲ್ಲರನ್ನ ಮೆಟ್ಟಿ ನಿಲ್ಲ ಬರ್ತದೆ, ಎಷ್ಟು ಸಿಟ್ಟು ಬರ್ತದೆ ಅಂದರೆ ಆ ರೀಲ್ನೊಳಗೊಬ್ಬ ಏ ನಿನ್ನ ಏನೋ ಎಂಗೇಜ್ಮೆಂಟ್ ಆಗಿತ್ತಂತಲ್ಲೋ, ಹೌದು, ಯಾಕೋ ಕ್ಯಾನ್ಸಲ್ ಆಯ್ತಂತಲ್ಲ, ಹೌದಪ್ಪ ಕ್ಯಾನ್ಸಲ್ ಆಯ್ತು ನನಗೆ, ಯಾಕೋ ಕ್ಯಾನ್ಸಲ್ ಆಯಿತು, ಹುಡುಗಿ ಹಾಸನದವಳಂತೆ. This is reel, ಇದು ರೀಲ್ ಆಗ್ತಾ ಇದೆ. ಸೊ ಇಂಥವುಗಳನ್ನೆಲ್ಲ ಕಡಿವಾಣ ಹಾಕಲಿಕ್ಕೆ ಸರ್ಕಾರಕ್ಕೆ, ಮಹಿಳಾ ಆಯೋಗಕ್ಕೆ ಇದು ಸಾಧ್ಯ ಆಗಬೇಕು ಅಂತೇಳಿ ನನಗೆ ಗೊತ್ತದೆ. ನಾವು ಸರ್ಕಾರ ಹೇಳಿದ್ರಲ್ಲ, ಆ ಪಕ್ಷ ಈ ಪಕ್ಷ ಆ ಪಕ್ಷ ಅಲ್ಲ ಸರ್, ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ಗಂಡಸರು ಗಂಡಸ್ರೇ. ಹಂಗಂತೇಳಿ ಎಲ್ಲ ಗಂಡಸರು ಬ್ಲೇಮ್ ಮಾಡ್ತೀನಿ ಅಂತಲ್ಲ. ನಮ್ಮ ಜೊತೆ ಒಳ್ಳೆ ಗಂಡಸನು ಹರ, ಬುದ್ಧನ ಬಸವಣ್ಣನ ಗಾಂಧಿಯನ್ನ ಮತ್ತು ಭಾಳ ಒಳ್ಳೆಯವ್ರನ್ನ ಹರ. ಆದರೆ ಗಂಡಸುತನ ಅನ್ನುವ ಧಿಮಾಕದಲ್ಲ, ಹೌದಲ್ಲ? ಆ ಧಿಮಾಕನ್ನು ಪ್ರಶ್ನೆ ಮಾಡ್ತೀವಿ ನಾವು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಬೇಲಿ ಕೈಯ ಮೈವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಹಾಲು ಮಂಜಾಗಿ ಕೊಲ್ವಡೆ, ಇನ್ನಾರಿಗೆ ದೂರ್ವೇನಯ್ಯ ಕೂಡಲ ಸಂಗಮ ದೇವ. ಇದು ಒಲೆ ಹತ್ತಿ ಉರಿಯೋದಲ್ರಿ, ಬ್ರಹ್ಮಾಂಡ ಹತ್ತಿ ಉರಿಯೋದು. ಇದು ಬ್ರಹ್ಮಾಂಡ ಹತ್ತಿ ಉರಿದಿರ್ತಕ್ಕಂಥದ್ದು ಪುರಾಣದೊಳಗೆ ಸಾಕ್ಷಿಯವ. ಹೆಣ್ಣನ್ನು ನೋಡ್ರಿ, ಪಕ್ಷಗಳು ಗೆದಿಲಿಕ್ಕ ಸೋಲಕ್ಕ ನಮ್ಮ ಬುದ್ಧಿಯನ್ನಂತೂ ಬಳಸ್ಕೊಂಡಿಲ್ಲ ನೀವು. ನಮ್ಮ ಶರೀರೇ ಬೇಕಾ ನಿಮಗೆ? ನಮ್ಮ ಶರೀರ ಜೊತೆನೇ ಆಟ ಆಡ್ಬೇಕಾ ನೀವು? ನಮ್ಮ ಅವಯವಗಳ ಜೊತೆನೇ ಆಟ ಆಡ್ಬೇಕಾ? ಯಾರಿಗೆ ಯಾರನ್ನು ಸೋಲಿಸ್ಬೇಕನ್ನುವ ಕಾರಣಕ್ಕಾಗಿ ಹೆಣ್ಣು ಮಕ್ಕಳನ್ನು ಈ ರೀತಿ ಬೇಕಾಬಿಟ್ಟಿಯಾಗಿ ಅಲ್ಲಿ ಪ್ರೊಜೆಕ್ಟ್ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮೀಡಿಯಾಗಳು ಬಳಸ್ತಿರ್ತಕ್ಕಂಥ ಭಾಷೆ ಇದೆಯಲ್ಲ, ಇದನ್ನು ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ. ಕಾನೂನಲ್ಲಿರ್ತಕ್ಕಂಥ ಬರೀ ತಾರ್ಕಿಕವಾದ ಟೆಕ್ನಿಕಲ್ ಹೋಗಿ ಯಾರನ್ನ ಬಿಡಬೇಕೋ ಯಾರನ್ನ ಒಳಗೆ ಹಾಕಬೇಕು. ಭಾಳ ಜನ ಒಳಗಿರ್ಬೇಕಾದವ್ರು ಹೊರಗರ, ಹೊರಗಿದ್ದು ಬೇಕಾದವ್ರು ಒಳಗರ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈ ಸಮಾಜದ ಒಳಗಡೆ ಇರ್ತಕ್ಕಂಥ ಮಹಿಳಾ ವಿರೋಧಿಯಾದ ಈ ಮನೋಭೂಮಿಕೆಯನ್ನು, ಈ ನಿಲುವು ಮತ್ತು ನೆಲೆಗಳನ್ನು ಕಿತ್ತು ಹಾಕದೆ ನಮಗೆ ಯಾವುದರಲ್ಲಿಂದ ಮುಕ್ತಿ ಇಲ್ಲ ಅನ್ನೋದು ಗೊತ್ತಿದೆ ನಮಗೆ. ಹಿಂಗಾಗಿ ಹೆಚ್ಚು ಮಾತಾಡೋದಿಲ್ಲ, ನೀವು ಎಲ್ಲರಿಗೆ ಮಾತಾಡಲಿಕ್ಕೆ ಈಗ ಓಪನ್ ಟು ಹೌಸ್, ನೀವು ಎಲ್ಲರೂ ಮುಕ್ತವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳು ವ್ಯಕ್ತಪಡಿಸ್ಬೇಕು. ಈ ಕೆಲಸ ಮಾಡೋದಕ್ಕಾಗಿಯೇ ನಾವು ಮೂವತ್ತನೇ ತಾರೀಕಿನ ದಿವಸ ಎಲ್ಲ ಪ್ರಗತಿಪರ ಸಂಘಟನೆಗಳಿಲ್ಲ, ಯಾವುದೇ ಒಂದು ಸಂಘಟನೆ ಇಲ್ಲ, ಒಂದೇ ಸಂಘಟನೆ ಇದೆ ಅಂತ ಹಂಗೇನು ತಿಳ್ಕೊಬೇಕಾಗಿಲ್ಲ. ನಮ್ಮ ಜೊತೆ ಎಲ್ಲ ಪ್ರಜ್ಞಾವಂತರಿದ್ದಾರೆ, ಎಲ್ಲ ಸಂಘಟನೆಗಳಿವೆ, ಎಲ್ಲ ಎನ್ ಜಿ ಒಗಳಿವೆ. ನಾವೆಲ್ಲರೂ ಸೇರಿ ಮೂವತ್ತು ಮೂವತ್ತನೇ ತಾರೀಕಿಗೆ ಹಾಸನ್ ಚಲೋ ಮಾಡ್ತಾ ಇದ್ದೀವಿ. ಅಂದರೆ ಅಲ್ಲಿಯ ಮಹಿಳೆಯರಿಗೆ ನಾವು ಒಂದು ಧೈರ್ಯ, ನ ಒಂದು ನೈತಿಕ ಸ್ಥೈರ್ಯ ಕೊಡಬೇಕಾಗಿದೆ, ಒಂದು ಮಾರಲ್ ಸಪೋರ್ಟ್ ಕೊಡಬೇಕಾಗಿದೆ. ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪಲ್ಲ, ಸೂಳೆ ಸಂಕವ್ಯನಂತಕ್ಕಿ ನಾ ಮಾಡಿದ ತಪ್ಪಲ್ಲ ಅಂತ ಹೇಳಕ್ಕೆ ಒತ್ತೆ ಹಿಡಿದು ಮತ್ತೊತ್ತೆ ಹಿಡಿದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತ ರಾಣೆ, ಹೌದಲ್ಲಿ ಸೋಮೇಶ್ವರ ಅಂತ ಹೇಳಿ ನಿರ್ಲಜ್ಜೇಶ್ವರ ಅಂತ ಹೇಳ್ಬಿಟ್ಟಿದ್ದಾಳಕಿ. ದೇವರಿಗೆ ನಿರ್ಲಜ್ಜೆ ಅಂತ ಹೇಳ, ದೇವರಿಗೆ ನಾಚಿಕೆ ಬರ್ಬೇಕು, ನೀನು ನನಗೆ ಯಾಕೆ ನಾಚಿಕೆ ಬರಬೇಕು? ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡವರಿಗೆ ನಾಚಿಕೆ ಬರಬೇಕು, ಬಳಕೆ ಆದವರಿಗೆಲ್ಲ ನಾಚಿಕೆ ಬರಬೇಕಾಗಿರ್ತಕ್ಕಂಥದ್ದು.
ಎಷ್ಟು ಶತಮಾನ ಅಂತ ಹಿಂಗೆ ಬಳಸ್ಕೋತೀರಿ? ಯಾರ್ಯಾರು ಹಿಂಗೆ ಬಳಸ್ಕೋತೀರಿ? ಅಂದರೆ ನಾವು ಪ್ರಧಾನಮಂತ್ರಿ ಅಲ್ಲಿದ್ರು ನಮಗೆ ಬಿಡಲಿಲ್ಲ ನೀವು, ಮುಖ್ಯಮಂತ್ರಿ ರಾಷ್ಟ್ರಪತಿ ಆದ್ರೂ ಬಿಡಲಿಲ್ಲ ನೀವು, ನಾವು ವೇಶ್ಯ ಆದಂಥ ಹೆಣ್ಮಗಳಾದ್ರೂ ಬಿಡಲೇ ಇಲ್ಲ ನೀವು. ಹಾಗಾದ್ರೆ ಏನಿದು? ಹೌದಲ್ಲ? ಇದನ್ನ ಪ್ರಶ್ನೆ ಮಾಡಬೇಕಲ್ಲ, ಸಮಾಜದೊಳಗೆ ಈ ಮನೋಭಾವನೆಯನ್ನು ಮೂಡಿಸ್ಬೇಕಲ್ಲ. ಮೂಡಿಸೋದಕ್ಕಾಗಿಯೇ ಮೂವತ್ತನೇ ತಾರೀಕಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಒಂದು ನೈತಿಕ ಬೆಂಬಲವನ್ನು ಸೂಚಿಸುವುದಕ್ಕಾಗಿ ಅಲ್ಲಿರ್ತಕ್ಕಂಥ ಪುರುಷರಿಗೆ ಪ್ರಶ್ನೆ ಇದೆ ಸರ್, ಅವಕಾಶ ಕೊಟ್ರೆ ಎಲ್ಲರನ್ನ ಮೆಟ್ಟಿ ನಿಲ್ಲುವಂಥ.